ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ರಬಕವಿ ತಾಲೂಕಿನ ರಬಕವಿ ನಗರದ ಶ್ರೀ ದಾನಮ್ಮ ದೇವಸ್ಥಾನದಲ್ಲಿ ಅನ್ನದಾಸೋಹ ಕಾರ್ಯಕ್ರಮ. 12ನೇ ಶತಮಾನದ ಬಸವಾದಿ ಪ್ರಥಮರಿಂದ ನಡೆದು ಬಂದ ದಾಸೋಹ ಸೇವೆಯನ್ನು ಈಗಲೂ ಸಹ ಶ್ರೀ ಸೋಮಶೇಖರ ಕೊಟ್ರಶೆಟ್ಟಿಯವರು ನಡೆಸಿಕೊಂಡು ಬರುತ್ತಿರುವುದು ಶ್ಲಾಘನೀಯ ಕಾರ್ಯ ಎಂದು ಹಳ್ಳಿಯ ಸಂದೇಶ ದಿನಪತ್ರಿಕೆಯ ರಬಕವಿ ತಾಲೂಕು ವರದಿಗಾರರಾದ ಶ್ರೀ ಸುಭಾಷ್ ತಳವಾರರು ಹೇಳಿದರು. ಅವರು ಶ್ರೀ DK Kotrashetti foundation ವತಿಯಿಂದ ರಬಕವಿ ಶ್ರೀ ದಾನಮ್ಮ ದೇವಸ್ಥಾನದಲ್ಲಿ 30 ಡಿಸೆಂಬರ್ 2024 ಎಳ್ಳಮಾವಾಸ್ಯೆಯಂದು ನಡೆದ 21ನೇ ತಿಂಗಳ ದಾಸೋಹ ಸೇವೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಹಸಿದವರಿಗೆ ಲಕ್ಷಾಂತರ ಹಣ ಕೊಟ್ಟರೆ ಉಪಯೋಗ ಇಲ್ಲ, ಅವರಿಗೆ ತುತ್ತು ಅನ್ನ ಕೊಟ್ಟರೆ ಅದು ದೊಡ್ಡ ಸೇವೆಯಾಗುತ್ತದೆ. ಇಂಥ ಮಹತ್ತರಾದ ಸೇವೆಯನ್ನು 2023 ಯುಗಾದಿ ಅಮಾವಾಸ್ಯೆಯಿಂದಲೂ ಪ್ರತಿ ತಿಂಗಳ ಅಮಾವಾಸ್ಯೆಯಂದು ಶ್ರೀ ದಾನಮ್ಮ ದೇವಿ ದೇವಸ್ಥಾನದಲ್ಲಿ ಕೊಟ್ರಶೆಟ್ಟಿಯವರು ನಡೆಸಿಕೊಂಡು ಬರುತ್ತಿದ್ದಾರೆ. ಇಂದಿನ ದಾಸೋಹ ಸೇವೆ 21ನೇ ತಿಂಗಳಾಗಿದ್ದು, ಜಗನ್ಮಾತೆ ದಾನೇಶ್ವರಿ ದೇವಿ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಮೃಷ್ಟಾನ್ನ ಭೋಜನ ಉಣಬಡಿಸಿ ಅವರನ್ನು ಸಂತೃಪ್ತಿಪಡಿಸುವ ಕೊಟ್ರಶೆಟ್ಟಿ ಪರಿವಾರ ಹಾಗೂ ಕಾರ್ಯನಿರ್ವಹಿಸುತ್ತಾ ದಾಸೋಹ ಸೇವೆ ಜೊತೆಗೆ ಶ್ರೀ ಸೋಮಶೇಖರ ಕೊಟ್ರಶೆಟ್ಟಿಯವರು ಸಾಕಷ್ಟು ಸಮಾಜ ಕಲ್ಯಾಣ ಕಾರ್ಯ ಮಾಡುತ್ತಿರುವುದು ಅವರ ವ್ಯಕ್ತಿತ್ವ ಮತ್ತು ಆದರ್ಶಗಳನ್ನು ಬಿಂಬಿಸುತ್ತದೆ. ಇಂತಹ ಮಹಾನ್ ಪುರುಷೋತ್ತಮನಿಗೆ ಹಾಗೂ ಅವರ ಕುಟುಂಬದ ಸದಸ್ಯರಿಗೆ ಜಗನ್ಮಾತೆ ಇನ್ನೂ ಹೆಚ್ಚಿನ ಶಕ್ತಿ, ಸಕಲ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದರು. ಮತ್ತು ದಾಸೋಹ ಸೇವೆಯಲ್ಲಿ ಅಧ್ಯಕ್ಷತೆ ವಹಿಸಿ ಹಾಗೂ ಶ್ರೀ ಗುರುದೇವ ಬ್ರಹ್ಮಾನಂದ ಪಟ್ಟಣ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ಶ್ರೀ ಸುಭಾಷ್ ತಳವಾರನ್ನು ಗೌರವಪೂರ್ವಕ ಸನ್ಮಾನಿಸಿದರು. ದಾಸೋಹ ಸೇವೆಗೆ ಗಣ್ಯಮಾನ್ಯರ ಜೊತೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ದಾನಮ್ಮ ದೇವಿ ಟ್ರಸ್ಟ್ ಅಧ್ಯಕ್ಷರಾದ ಶಿವಜಾ ತುಮ್ದಿ ಹಾಗೂ ಅರ್ಚಕರು ಶ್ರೀ ಶಿವಾನಂದ ಮುತ್ತೂರು, ಶ್ರೀಶೈಲ್ ಕೌಜಲ್ಗಿ, ಶಾಂತೇಶ್ವರ ಪರಮಶೆಟ್ಟಿ, ಮಾಂತೇಶ್ ರಾಮದುರ್ಗ್, ಡಾಕ್ಟರ್ GH Chitragi, ಶಿಕ್ಷಕರಾದ RV Lamani, Basavaraj Torli, Bharat gas ಸಿಬ್ಬಂದಿ ವರ್ಗದವರು ಸೇರಿದಂತೆ ಭಕ್ತಾದಿಗಳು ಹಾಗೂ ತಾಯಂದಿರು ಹಾಜರಿದ್ದರು. ಶಿಕ್ಷಕರು MS ಗಡ್ಯನವರು ನಿರೂಪಿಸಿದರು. ಶಿಕ್ಷಕರು ವಿಜಯಕುಮಾರ್ ಹಲ್ಕುರ್ಕಿ ಪ್ರಾಸ್ತಾವಿಕವನ್ನು ನುಡಿದರು. ಸಂಗಮೇಶ್ ಗುನ್ಕಿ ವಂದಿಸಿದರು. ವರದಿಗಾರರು ಪ್ರಕಾಶ್ ಶಿವರಾವ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಮಾಡಿ ಆ ದಾನಮ್ಮ ತಾಯಿಯ ಆಶೀರ್ವಾದಕ್ಕೆ ಪ್ರೀತಿಗೆ ಪಾತ್ರರಾಗುವಂತಹ ಕೆಲಸ ಕಾರ್ಯವನ್ನ ಡಿ.ಕೆ. ಕೊಟ್ರಶೆಟ್ಟಿ ಫೌಂಡೇಶನ್ನಿಂದ ದಾನಮ್ಮ ಟ್ರಸ್ಟ್ನ ಸಹಕಾರದೊಂದಿಗೆ ದಾನಮ್ಮ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಯನ್ನು ಸಾಂಗವಾಗಿ ನಿರಂತರವಾಗಿಯೂ ಕೂಡ ಸಾಕ್ತಾ ಬಂದಿರತಕ್ಕಂಥದ್ದು ದಾನಮ್ಮ ತಾಯಿ ಆಶೀರ್ವಾದದಿಂದ ಇವತ್ತೆಲ್ಲ ಕಾರ್ಯಕ್ರಮ ನಡೀತಾ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಈ ಅನ್ನದಾನ ಅನ್ನುವಂಥದ್ದು ಬಹಳಷ್ಟು ದಾನಗಳಲ್ಲಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈಗ ನೇತ್ರದಾನ, ಕನ್ಯಾದಾನ, ಆಮೇಲೆ ರಕ್ತದಾನ, ಇವೆಲ್ಲ ದಾನಗಳನ್ನು ನಾವೆಲ್ಲ ಕೇಳಿದ್ವಿ. ಅದೇ ರೀತಿಯಾಗಿ ಈ ಅನ್ನದಾನವನ್ನು ಮಾಡುವುದರ ಮುಖಾಂತರ ದೇವರ ಕೃಪೆಗೆ, ದಾನಮ್ಮ ತಾಯಿಯ ಕೃಪೆಗೆ ಪಾತ್ರರಾಗುವಂಥ ಕೆಲಸವನ್ನ ಡಿ.ಕೆ. ಕೊಟ್ರಶೆಟ್ಟಿ ಫೌಂಡೇಶನ್ ಅವರು ಅಮಾವಾಸ್ಯೆಯಂದು, ಪ್ರತಿ ಅಮಾವಾಸ್ಯೆಯಂದು ದಾನಮ್ಮ ದೇವಸ್ಥಾನ ನಿರಂತರ ಮಾಡ್ಕೊಂಡು ಬಂದಿದ್ದಾರೆ. ಈ ತಿಂಗಳೂ ಕೂಡ ಆ ಕಾರ್ಯಕ್ರಮ ಇಲ್ಲಿರುವಂತಹ ಎಲ್ಲ ಗಣ್ಯರ ಅಮೃತ ಹಸ್ತದಿಂದ ಆ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಚಾಲನೆ ದೊರೀತಾ ಇದೆ. ಮುಖ್ಯವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಸುಭಾಷ್ ತಳವಾರ್ ಅವರು ಕೂಡ ಬ್ರಹ್ಮಾನಂದ ಪಟ್ಟಣ ಸಹಕಾರಿ ಬ್ಯಾಂಕಿನ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಅವರನ್ನು ಕೂಡ ಈ ವೇದಿಕೆಯಲ್ಲಿ ಗೌರವಿಸಿ ಸತ್ಕರಿಸಿ ಡಿ.ಕೆ. ಕೊಟ್ರಶೆಟ್ಟಿ ಫೌಂಡೇಶನ್ ಮತ್ತು ದಾನದೇವಿ ಟ್ರಸ್ಟ್ನ ಅಧ್ಯಕ್ಷರ ನೇತೃತ್ವದಲ್ಲಿ ಆಗಮಿಸಿರುವಂತಹ ಸದ್ಭಕ್ತರ ಎಲ್ಲ ಸಮ್ಮುಖದಲ್ಲಿ ಅವರನ್ನ ಗೌರವಿಸಿರ್ತಕ್ಕಂಥ ಕೂಡ ಬಹಳ ಸಂತಸ ಸಂಗತಿ. ಅವರು ಪ್ರತಿಯೊಂದು ನಮ್ಮ ಈ ಕಾರ್ಯಕ್ರಮಗಳನ್ನ ಪತ್ರಿಕೆಯಲ್ಲಿ ಬಿತ್ತರಿಸಿ ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಬರವಣಿಗೆಯನ್ನು ಮಾಡುವಂಥ ಕೆಲಸವನ್ನು ಕೂಡ ಸುಮಾರು ಹಲವಾರು ಮಾಡ್ತಾ ಇದ್ದಾರೆ. ಆಗಮಿಸಿರುವಂತಹ ಎಲ್ಲ ಹಿರಿಯರು ಕೂಡ ಪ್ರತಿ ಅಮಾವಾಸ್ಯೆಯಂದು ಆಗಮಿಸಿ ಸದ್ಭಕ್ತರಿಗೆ ಅನ್ನದಾನವನ್ನು ಮಾಡ್ತಕ್ಕಂಥ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದಾನಮ್ಮ ತಾಯಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಇದು ಬಹಳ ಸಂತಸ ಸಂಗತಿ. ಇದರ ಎಲ್ಲ ಒಂದು ಸದುಪಯೋಗವನ್ನು ಪಡೆದುಕೊಂಡು ತಾವೆಲ್ಲರೂ ಶುಭವನ್ನು ಹಾರೈಸಿ ದಾನಮ್ಮ ತಾಯಿಯ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತೇಳಿ ಕೆಲವು ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಂಡು ಮಾತು ವಿರಾಮ.